ಪರ್ಸೆಂಟೇಜ್ ಹೆಸರು ಹೇಳ್ಕೊಂಡು ಕಂಪನಿಗಳು ಮಹಾ ಮೋಸ ಮಾಡ್ತಿವೆಯೇ? ಇಂಥದ್ದೊಂದು ಅನುಮಾನ ಸರ್ಕಾರಿ ವಲಯದಲ್ಲಿ ವ್ಯಕ್ತವಾಗ್ತಿದೆ. ಬೆಂಗಳೂರು ಹೊರವಲಯದಲ್ಲಿ ರಸ್ತೆ ಕಾಮಗಾರಿ ಮಾಡಿದ ಸಬ್ ಕಾಂಟ್ರಾಕ್ಟರ್ಗೆ 40% ಅಲ್ಲ, 60% ಕಂಪನಿ ಒಂದು ಪಂಗನಾಮ ಹಾಕಿದೆ. ಏನಿದು ಸ್ಟೋರಿ, ನೀವೇ ನೋಡಿ. ರಸ್ತೆ ಕಾಮಗಾರಿ ಮಾಡಿದ್ರೂ ಬಿಲ್ ಕ್ಲಿಯರ್ ಇಲ್ಲ, ಪರ್ಸೆಂಟೇಜ್ ಅಂತ ಬಿಲ್ ಕೊಡದೆ ಮೋಸನ? 40% ಈ ಬಾರಿಯ ಬಿಜೆಪಿ ಸರ್ಕಾರದಲ್ಲಿ ಅತಿ ಹೆಚ್ಚು ಆರೋಪಿತ ವಿಷಯ ಇದು. ಇದೀಗ ಇಂತಹ ಪರ್ಸೆಂಟೇಜ್ ಹೆಸರೇಳ್ಕೊಂಡು ಸಬ್ ಕಾಂಟ್ರಾಕ್ಟರ್ ಮಾಡೋರಿಗೆ ಸಂಪೂರ್ಣವಾಗಿ ಬಿಲ್ ಕೊಡದೆ ಸತಾಯಿಸ್ತಾ ಇರುವ ಪ್ರಕರಣ ಹೊರಬರ್ತಿವೆ. ಲೋಕೋಪಯೋಗಿ ಇಲಾಖೆ 2017ರಲ್ಲಿಯೇ ಬೆಂಗಳೂರು ಹೊರವಲಯದಲ್ಲಿ 20 ಕೋಟಿ ಕಾಮಗಾರಿಗೆ ಸೆಸಾ ಸ್ಟೋನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ವರ್ಕ್ ಆರ್ಡರ್ ಕೊಟ್ಟಿದೆ. 1.7 ಕೋಟಿ ವೆಚ್ಚದಲ್ಲಿ ಕಾಮಗಾರಿಯನ್ನ ನಿಗದಿತ ಸಮಯಕ್ಕೆ ಸುರೇಶ್ ಎಂಬ ಸಬ್ ಕಾಂಟ್ರಾಕ್ಟ್ ಪೂರ್ಣಗೊಳಿಸಿದ್ದಾರೆ. ಆದರೆ ಲೋಕೋಪಯೋಗಿ ಇಲಾಖೆ ಬಿಲ್ ಕ್ಲಿಯರ್ ಮಾಡದೆ ಸತಾಯಿಸ್ತಾ ಇದೆಯಂತೆ.
ಸಾಸಾ ಕಂಪ್ನಿಯವ್ರು ಕರೆದ್ಬಿಟ್ಟು ಒಂದು ವರ್ಕ್ ಕೊಟ್ಟರು, ನಂದಿಯಿಂದ ಕಾರಳ್ಳಿ ಗೇಟ್ಗೆ ಅಂದ್ಬಿಟ್ಟು. ಅದು ಅವ್ರ ವರ್ಕ್ ಆರ್ಡರ್ ಪ್ರಕಾರ ನಾವು ಕೆಲಸ ಕಂಪ್ಲೀಟ್ ಮಾಡಿಕೊಟ್ಟು ನಮಗೆ ಪೇಮೆಂಟ್ ಕೊಡೋವಾಗ ಸರಿಯಾಗಿ ಪೇಮೆಂಟ್ ಕ್ಲಿಯರ್ ಮಾಡಲಿಲ್ಲ ಅವರು. ಮೆಟೀರಿಯಲ್ನವ್ರಿಗೆ ಅವ್ರಿವ್ರಿಗೆಲ್ಲ ಸ್ವಲ್ಪ ನಾನು ಕೊಡ್ತೀನಿ ಅಂತೇಳಿ ಅವ್ರಿಗೆ ವಹಿಸ್ಕೊಂಡು ಅವ್ರಿಗೆ ಕೊಟ್ಟರು. ನಾವು ಕಂಪ್ನಿ ಹತ್ರ ಹೋಗಿ ಬರೋದು ಹೋಗಿ ಬರೋದು ನೋಡಿಕೊಂಡು ಏನು ಮಾಡ್ರು, ಒಂದು ದಿವಸ ಹೋದ್ರೆ ಸಿಗೋರು, ಇಂಥ ದಿವಸ ಬನ್ನಿ ಅಂದ್ರೆ ಅವತ್ತೋದ್ರೆ ತಿರ್ಗಾ ಸಿಗ್ತಾ ಇರಲಿಲ್ಲ. ತಿಂಗ್ಳಾನ್ಗಟ್ಲೆ ಓಡಾಡ್ಕೊಂಡಿದ್ವಿ.
ಮೊದಲ 2 ಕಂತಲ್ಲಿ 25 ಲಕ್ಷ ಹಣವಷ್ಟೇ ಕೊಟ್ಟು ಕೈ ತೊಳೆದುಕೊಂಡ ಸೆಸಾ ಕಂಪನಿ ಇನ್ನೂ 60% ಬಾಕಿ ಕೊಡಬೇಕಿದೆ. ಬಾಕಿ ಮೊತ್ತ ಕೇಳಿದ್ರೆ ಅದು ಇದು ಅಂತ ಹಾರಿಕೆ ಉತ್ತರ ನೀಡ್ತಿದ್ದಾರಂತೆ. ಆದ್ರೆ ಇದಕ್ಕೆ ಕಂಪನಿ ಮ್ಯಾನೇಜರ್ ಹೇಳ್ತಿರೋದು ಹೀಗೆ. ಒಟ್ನಲ್ಲಿ ಪರ್ಸೆಂಟೇಜ್ ಹೆಸರಲ್ಲಿ ಮೋಸ ಮಾಡೋದು ದಂಧೆ ಆಗ್ತಿರೋದು ವಿಪರ್ಯಾಸ. ಶರಣು ಹಂಪಿ, News18.